ಆತ್ಮೀಯ ದಾಳಿಂಬೆ ಬೆಳೆಗಾರರೇ, ನಿಮ್ಮ ದಾಳಿಂಬೆಯಲ್ಲಿಯೂ ಕೂಡ ಹಣ್ಣುಗಳು ಉಳ್ಕೊಳ್ತಾ ಇದೆಯಾ? ಹಾಗಾದರೆ ಅದು ಎರಡು ಕಾರಣಗಳಿಂದ ಆಗಿರ್ಬೋದು. ಒಂದು ಬ್ಯಾಕ್ಟೀರಿಯಲ್ ಬ್ಲೈಟ್ನಂತಹ ರೋಗದಿಂದ ಆಗಿರ್ಬೋದು, ಅಥವಾ ಎರಡನೇದು ನಾನ್ ಪ್ಯಾಥೋಜೆನಿಕ್ ಅಂತ ಹೇಳಿದ್ರೆ ಟೆಂಪ್ರೇಚರಿಂದ ಆಗಿರ್ಬೋದು, ಅಥವಾ ಸರಿಯಾದ ನೀರಿನ ನಿರ್ವಹಣೆಯನ್ನು ಮಾಡದೇ ಇರುವಂಥದ್ದು, ಹಾಗೆ ನಾವು ಸರಿಯಾದ ಪೋಷಕಾಂಶಗಳನ್ನು ಕೊಡದೇ ಇರೋದ್ರಿಂದ ಆಗಿರ್ಬೋದು. ಅದ್ರ ಜೊತೆಯಲ್ಲಿ ಯಾವಾಗ ಹಾರ್ಮೋನ್ಗಳು ಇಂಬ್ಯಾಲೆನ್ಸ್ ಆಗುತ್ತೆ ಆವಾಗಲೂ ಸಹ ಹಣ್ಣುಗಳು ಒಡ್ಕೊಳ್ಳೋದನ್ನು ನಾವು ನೋಡ್ತಾ ಹೋಗ್ತೀವಿ. ಗಣೇಶ್ ಮತ್ತು ಬಾಗುವಂತಹ ವೆರೈಟಿಗಳು ಸಹ ಕೆಲವೊಮ್ಮೆ ಹಣ್ಣುಗಳು ಒಡ್ಕೊಳ್ಳೋದಕ್ಕೆ ಕಾರಣ ಆಗ್ತವೆ. ಹಾಗೆಯೇ ಅದಕ್ಕೆ ಸೊಲ್ಯೂಷನ್ ನಾವೇನಾದರೂ ನೋಡ್ತಾ ಹೋದರೆ, ಈ ಒಂದು ಬ್ಯಾಕ್ಟೀರಿಯಲ್ ಬ್ಲೈಟ್ ರೋಗವನ್ನು ಸ್ಟೆಪ್ಟೋಸೈಕ್ಲಿನ್ ಪ್ಲಸ್ COC ಅಥವಾ ಕಸುಗಮೈಸಿನ್ ಪ್ಲಸ್ COC ಅಥವಾ ವ್ಯಾಲಿಡಮೈಸಿನ್ ಪ್ಲಸ್ COC 0.5 gram plus 2.5 ಗ್ರಾಮ್ನಂತೆ ನಾವು ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ಈ ಒಂದು ರೋಗವನ್ನು ನಾವು ನಿರ್ವಹಣೆ ಮಾಡ್ಬೋದು, ಹಣ್ಣುಗಳು ಕೊಡೋದನ್ನು ಕೂಡ ನಾವು ತಪ್ಪಿಸ್ಬೋದು. ಹಾಗೆಯೇ ನಾವು ಟೆಂಪ್ರೇಚರ್ನ ರೆಗ್ಯುಲೇಷನ್ ಮಾಡೋದಕ್ಕೆ ಸರಿಯಾದಂಥ ನೀರಿನ ನಿರ್ವಹಣೆಯನ್ನು ಮಾಡಬೇಕಾಗತ್ತೆ. ಅದ್ರ ಜೊತೆಯಲ್ಲಿ ನಾವು ಆರ್ಚರ್ಡನ್ನು ಮೇಂಟೈನ್ ಮಾಡುವಂಥ ಸಂದರ್ಭದಲ್ಲಿ ವಿಂಡ್ ಬ್ರೇಕರ್ಸನ್ನು ಯೂಸ್ ಮಾಡುವಂಥದ್ದು ಅಥವಾ ಸರಿಯಾದಂಥ ಪ್ರೂನಿಂಗನ್ನು ಮಾಡ್ಕೊಳ್ಳೋದ್ರಿಂದ ನಾವು ಟೆಂಪ್ರೇಚರ್ನ ಮ್ಯಾನೇಜ್ ಮಾಡ್ಬೋದು. ಹಾಗೆಯೇ ಪೋಷಕಾಂಶಗಳ ನಿರ್ವಹಣೆಯನ್ನು ನಾವು ಮಾಡೋದಕ್ಕೆ ಯಾವಾಗ ಕ್ಯಾಲ್ಸಿಯಂ ಕೊರತೆ ಇರುತ್ತೆ ಆಗ 0.5%ಅಷ್ಟು ಕ್ಯಾಲ್ಸಿಯಂ ನೈಟ್ರೇಟನ್ನು ನಾವು ಸಿಂಪಡಣೆಯನ್ನು ಮಾಡ್ಕೊಳ್ಬೋದು. ಬೋರಾನ ಕೊರತೆ ಇದ್ದ ಸಂದರ್ಭದಲ್ಲಿ 0.2% ಬೋರನ್ನು ನಾವು ಪಿ ಸೈಜಿಂದ ಗಾಲ್ಫ್ ಬಾಲ್ ಸೈಜ್ ತನಕ ಸಿಂಪಡಣೆಯನ್ನು ಮಾಡ್ಕೊಳ್ಬೋದು. ಹಾಗೆಯೇ ಪೊಟ್ಯಾಷಿಯಂ ನೈಟ್ರೇಟನ್ನು 1.5%ಅಷ್ಟು ನಾವು ಸಿಂಪಡಣೆಯನ್ನು ಮಾಡ್ಕೊಳ್ಬೋದು. ಹೀಗೆ ಮಾಡ್ಕೊಳ್ಳೋದ್ರಿಂದ ನಾವು ಈ ಒಂದು ಹಣ್ಣುಗಳು ಹೊಡ್ಕೊಳ್ಳೋದನ್ನು ಯಶಸ್ವಿಯಾಗಿ ನಿರ್ವಹಣೆಯನ್ನು ಮಾಡಬಹುದು. ಹಾಗೆಯೇ ಬ್ಯಾಲೆನ್ಸ್ಡ್ ನೈಟ್ರೋಜನ್, ಪೊಟ್ಯಾಶ್ ಮತ್ತು ಫಾಸ್ಫರಸನ್ನು ಕೊಡೋದ್ರಿಂದ ಸಹ ಈ ಒಂದು ಹಣ್ಣುಗಳು ಹೊಡ್ಕೊಳ್ಳೋದನ್ನು ಯಶಸ್ವಿಯಾಗಿ ನಿರ್ವಹಣೆ ಮಾಡ್ಬೋದು. ಧನ್ಯವಾದಗಳು.